Good morning, welcome back to the Devika tips Kannada channel. ನಾನು ದೇವಿಕಾ. ಸೊ ಬನ್ನಿ, ಇವತ್ತು ಆಷಾಢ ಶುಕ್ರವಾರದ ವ್ಲಾಗ್ನ ನಿಮ್ಮ ಜೊತೆ ನಾನು ಅಪ್ಡೇಟ್ ಮಾಡ್ತಿದ್ದೀನಿ. ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ಥರ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಇದರಿಂದ ನಿಮಗೆ ಬೇಗ ನೋಟಿಫಿಕೇಷನ್ ಸಿಗುತ್ತೆ ನಾನೇನಾದರೂ ವೀಡಿಯೋನ ಅಪ್ಲೋಡ್ ಮಾಡೋದ್ರಿಂದ. ಸೊ ಆ್ಯಸ್ ಯೂಶ್ವಲ್ ನಾವು ಆಷಾಢ ಶುಕ್ರವಾರದಲ್ಲಿ ಪ್ರತಿ ವರ್ಷವೂ ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಹೋಗ್ತಿದ್ದೀನಿ, ನಿಮಗೂ ಗೊತ್ತು. ಸೊ ಈ ವಿಡಿಯೋದಲ್ಲಿ ನಾನು ಆಷಾಢ ಶುಕ್ರವಾರದ ಪೂಜೆನ ನಾನು ಯಾವ ಥರ ಮಾಡ್ತೀನಿ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ನಾನು ನಾವು ಮೈಸೂರವರೇ ಆಗಿರೋದ್ರಿಂದ ಈ ಆಷಾಢ ಶುಕ್ರವಾರ ನಮಗೆ ತುಂಬಾ ಸ್ಪೆಷಲ್ ಇರುತ್ತೆ. ಈ ಆಷಾಢ ಶುಕ್ರವಾರದಲ್ಲಿ ನಾವು <coughs> ಎಕ್ಸ್ಕ್ಯೂಸ್ ನಾವು ನಮ್ಮ ಮನೇಲೂ ಅಷ್ಟೇ, ಅಮ್ಮನ ಮನೇಲಿ ಇದ್ದಾಗಲೂ ಅಷ್ಟೇ, ನಾನು ಮೈಸೂರವಳೇನೆ. ಅಮ್ಮನ ಮನೇಲೂ ಅಷ್ಟೇ, ನಾನು ಚಾಮುಂಡಿ ಬೆಟ್ಟಕ್ಕಂತೂ ಯಾವಾಗಲೂ ಹೋಗ್ತಿರ್ಲಿಲ್ಲ. ಈ ಟೈಮಲ್ಲಿ ತುಂಬಾ ರಶ್ ಇರುತ್ತೆ. ಮದುವೆಗೆ ಮುಂಚೆ ನಾನು ಪ್ರತಿ ಸಂಡೇ ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಅಲ್ಲಿ ಹೆಜ್ಜೆ ನಮಸ್ಕಾರ ಹಾಕಿ ಬರ್ತಿದ್ದೆ. ಅಷ್ಟು ಫ್ರೀ ಇರ್ತಿತ್ತು ಆವಾಗ, ಅಂದರೆ before seven years or eight years back. But ಇವಾಗಂತೂ ತುಂಬಾ ರಶ್ ಇರುತ್ತೆ. ಸೊ ಅದಕ್ಕೆ ನಾನು ಆಲ್ಮೋಸ್ಟ್ ಈಗ ನಂಜನಗೂಡಿಗೆ ಹೋಗ್ತೀವಲ್ವ, ಆವಾಗ ಹೋದಾಗ ಆ ಕಡೆಯಿಂದ ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಬರ್ತೀವಿ. ಆಮೇಲೆ ಮೋರೋವರ್ ನನಗೆ ತುಂಬಾ ಫೀಲ್ ಆಗುತ್ತೆ ನಾನೇನಾದ್ರು ಚಾಮುಂಡಿ ಬೆಟ್ಟಕ್ಕೆ ಹೋಗಿಲ್ಲ ಅಂದರೆ. ಮತ್ತು ಆ ದೇವ್ರ ದೇವ್ರದ್ದು ಈಗ ಶಾರ್ಟ್ಸ್ ಎಲ್ಲ ಬರ್ತಿರುತ್ತಲ್ಲ ಆಷಾಢ ಶುಕ್ರ, ಅವಾಗೆಲ್ಲ ಕಣ್ಣಲ್ಲಿ ನೀರೇ ಬಂದಂಗೆ ಆಗುತ್ತೆ. ದೇವಸ್ಥಾನಕ್ಕೆ ಹೋಗ್ಲಿಲ್ವಲ್ಲ ಹೋಗ್ಲಿಲ್ವಲ್ಲ ಅಂತ ತುಂಬಾ ಬೇಜಾರು ಮಾಡ್ಕೊಂಡಿದ್ದೀನಿ. ತುಂಬ ದಿನ ತುಂಬ ದಿನ ಅತ್ತು ಬಿಟ್ಟಿದ್ದೀನಿ, ಅಷ್ಟು ನನಗೆ ನೋವಾಗುತ್ತೆ. ಸೊ ಈ ವ್ಲಾಗಲ್ಲಿ ನಾನು ನಾನು ಯಾವ ಥರ ಆಷಾಢ ಶುಕ್ರವಾರದ ಪೂಜೆನ ಮಾಡ್ತೀನಿ ಅಂತ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ಸೊ ಏನಂತ ಹೇಳಿದ್ರೆ, ನಮ್ಮನೇಲಿ ಅಷ್ಟಲಕ್ಷ್ಮಿ ಅದು ಚೊಂಬಿದೆ, ಅದರಲ್ಲಿ ನಾನು ಕಳಸನ ಪ್ರತಿಷ್ಠಾಪನೆ ಮಾಡ್ತೀನಿ. ಸೊ ನೀವು ನೀವು ಯಾ ನಿಮ್ಮ ಹತ್ರ ಯಾವುದಿದೆ ಅಥವಾ ನಿಮಗೆ ಮನಸ್ಸಿಂದ ಏನು ಹೇಳ್ತಾರೆ ಈ ಶಾಸ್ತ್ರ ಸಂಪ್ರದಾಯ ಅಂತ ಹೇಳಿದ್ರೆ, ನಮ್ಮ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ನಾವು ಭಕ್ತಿಯಿಂದ ಮಾಡಿದ್ರೆ ದೇವರು ಒಲ್ದೇ ಒಲಿತಾನೆ ಅಂತ ಹೇಳ್ತಾರೆ. ಮೋರ್ ಓವರು ನಾನು ಏನು ಒಳ್ಳೇದು ಮಾಡ್ತೀನಿ ಅದು ನನಗೆ ರಿಟರ್ನ್ ಬಂದೇ ಬರುತ್ತೆ. ಈವನ್ ಕೆಟ್ಟದಾಗಿರ್ಬೋದು ಒಳ್ಳೇದಾಗಿರ್ಬೋದು, ಅದನ್ನು ನಾನು ನಂಬಿ ಬಂದಿದ್ದೀನಿ. ಅದಕ್ಕೆ ನಾನು ದೇವರು ನನಗೆ ಯಾವತ್ತೂ ಕೈಯೂ ಬಿಟ್ಟಿಲ್ಲ, ನನಗೆ ಆ ಥರ ಪ್ರಾಬ್ಲಮ್ಮು ಆಗಿಲ್ಲ. ದೇವ್ರು ನಮ್ಮ ಜೊತೆ ಇದ್ದಾರೆ ಅಂತಲೇ ಹೇಳ್ಬೋದು. ಬನ್ನಿ ಈಗ ಪೂಜೆ ಕಡೆ ಹೋಗೋಣ. ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ಥರ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಇದರಿಂದ ನಿಮಗೆ ಬೇಗ ನೋಟಿಫಿಕೇಷನ್ ಸಿಗುತ್ತೆ ನಾನೇನಾದರೂ ವೀಡಿಯೋನ ಅಪ್ಲೋಡ್ ಮಾಡಿದಾಗ. ಓಕೆ, ಸೊ ಈಗ ನಾನು ತಟ್ಟೆ ತಟ್ಟೆಗೆ ಒಂದು ಪಾವು ತುಂಬ ತುಂಬ ತುಂಬಿದ ಪಾವಲ್ಲಿ ಅಕ್ಕಿ ಹಾಕ್ಕೊಂಡಿದ್ದೀನಿ. ಅದರಲ್ಲಿ ಓಂ ಮತ್ತು ಸ್ವಸ್ತಿಕ್ ಚಿಹ್ನೆನ ಬರ್ಕೊಂಡು ಅದ್ರ ಮೇಲೆ ಸ್ವಲ್ಪ ಅರಿಶಿನ ಕುಂಕುಮ ಅಕ್ಷತೆ ಹೂವು ಹಾಕ್ಕೊಂಡು ಅದ್ರ ಮೇಲೆ ಅಷ್ಟಲಕ್ಷ್ಮಿ ಚೊಂಬಿಗೆ ನೀರನ್ನ ತುಂಬ ತುಂಬಿಕೊಂಡು ಆ ಚೊಂಬಿಗೂ ಸಹ ಅರಿಶಿನ ಕುಂಕುಮ ಅಕ್ಷತೆ ಒಂದು ಕಾಯಿನ ಅಥವಾ ಇಲ್ಲಾಂದರೆ ಒಂದು ಚಿನ್ನದ ಏನಾದರೂ ಒಡವೆ ಅಥವಾ ಆಭರಣನ ಹಾಕ್ಕೊಂಡು <coughs> ಎಕ್ಸ್ಕ್ಯೂಸ್ ಹಾಕ್ಕೊಂಡು ಅದಕ್ಕೆ ಐದು ವೀಳ್ಯದೆಲೆ ಇಟ್ಕೊಂಡು ಕಳಸನ ಸ್ಥಾಪನೆ ಮಾಡ್ಕೋಬೇಕು. ನಮ್ಮ ಮನಸ್ಸಿಗೆ ಏನು ಆಗಬೇಕು ಅದನ್ನು ಕೇಳಿಕೊಂಡು ನಾವು ಈ ವ್ರತನ ಸ್ಟಾರ್ಟ್ ಮಾಡ್ಬೋದು. ಒಳ್ಳೆಯ ಆರೋಗ್ಯ, ಆಯಸ್ಸು, ಅಂತಸ್ತು ಆ ಥರ ಸಿಗಲಿ ನಮಗೆ, ಒಳ್ಳೇದಾಗಲಿ ಅಂತ ಕೇಳಿಕೊಂಡು ನಾನು ಇದೇ ಆಗಬೇಕು ಅದೇ ಆಗಬೇಕು ಅಂತ ಏನು ಕೇಳ್ಕೊಳ್ಳಲ್ಲ ದೇವ್ರ ಹತ್ರ. ನಮಗೇನು ತೊಂದರೆ ಆಗದೇ ಇದ್ದರೆ ಸಾಕು, ನಮಗೆಲ್ಲ ಒಳ್ಳೆಯದಾಗಲಿ, ನನಗೆ ದೀರ್ಘ ಸುಮಂಗಲಿಯಾಗಿರೋ ಅಂತ ಆಶೀರ್ವಾದ ಮಾಡಪ್ಪ ದೇವರೇ ಅಂತ ಕೇಳಿಕೊಂಡು ನಾನು ಯಾವಾಗಲೂ ಈ ಪೂಜೆನ ಶುರು ಮಾಡ್ತೀನಿ. ಆಯಸ್ಸು, ಆರೋಗ್ಯ, ಅಂತಸ್ತು, ದುಡ್ಡಿದ್ರೆ ಏನು, ಆರೋಗ್ಯನೇ ಮುಖ್ಯ ಅಲ್ವ ಜೀವನಿಗೆ. ಆರೋಗ್ಯ, ನೆಮ್ಮದಿ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ಈ ಪ್ರಪಂಚದಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಆರೋಗ್ಯ ಮತ್ತು ನೆಮ್ಮದಿ ಅನ್ನೋದು. ಅದ್ರ ಜೊತೆ ನಮಗೆ ದುಡ್ಡೂ ಬೇಕು, ದೇವರ ಆಶೀರ್ವಾದನೂ ಬೇಕು. ಸೊ ಅದಕ್ಕೋಸ್ಕರ ನಾವು ಈ ಪೂಜೆನ ಮಾಡೋದು. ಸೊ ನಾನು ಮಾವಿನ ಎಲೆನ ಕಟ್ಕೋತೀನಿ. ಒಬ್ಬೊಬ್ಬರು ಮಾವಿನ ಎಲೆ ಎಲ್ಲ ಹಾಕಲ್ಲ, ಯಾಕೆಂದರೆ ನಮ್ಮನೆ ಮಂಟಪ ಇರೋದ್ರಿಂದ ನಾನು ಮಂಟಪಕ್ಕೆ ಮಾವಿನ ಎಲೆ ಕಟ್ಟಿದ್ರೇ ಅದು ಆಷಾಢ ಶುಕ್ರವಾರದಲ್ಲಿ ತುಂಬ ಚೆನ್ನಾಗಿ ಕಾಣೋದು. ಅದಕ್ಕೆ ನಾನು ಮಾವಿನ ಎಲೆನ ಕಟ್ಕೋತೀನಿ. ಸೊ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ಥರ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಇದರಿಂದ ನಿಮಗೆ ಬೇಗ ನೋಟಿಫಿಕೇಷನ್ ಸಿಗುತ್ತೆ ನಾನೇನಾದರೂ ವೀಡಿಯೋನ ಅಪ್ಲೋಡ್ ಮಾಡೋದ್ರಿಂದ. ಸೊ ಇವಾಗ ಅದು ರೈಟ್ ಹ್ಯಾಂಡಲ್ಲಿ ನಾನು ಪೂಜೆ ಮಾಡ್ತಿರೋದು. ಕ್ಯಾಮ್ರಾ ಉಲ್ಟಾ ಇರೋದ್ರಿಂದ ನಿಮ್ಗೆ ಆ ಥರ ಕಾಣಿಸ್ತಿದೆ ಲೆಫ್ಟ್ ಹ್ಯಾಂಡ್ ಅಂತ. ನಾನು ರೈಟ್ ಹ್ಯಾಂಡಲ್ಲೇ ಪೂಜೆ ಮಾಡ್ತಿರೋದು. ನಿಮ್ಮ ಹತ್ರ ಏನಾದರೂ ಜ್ಯುವೆಲರ್ಸ್ ಅಥವಾ ಆರ್ನಮೆಂಟ್ಸ್ ಇದ್ದರೆ ನೀವು ಅದನ್ನು ಸಹ ಹಾಕಿ ಪೂಜೆ ಮಾಡ್ಬೋದು. ಸೊ ಅದನ್ನು ಬಿಟ್ಟು ನನ್ನ ಹತ್ರ ಚಾಮುಂಡೇಶ್ವರಿದು ಒಂದು ಅಷ್ಟೋತ್ತರದ ಬುಕ್ ಇದೆ. ಅದು ಹೆಂಗೆ ಸಿಕ್ತು ಅಂತ ಹೇಳಿದ್ರೆ ಅದು ಅಷ್ಟೇ ಆಟೋಮೆಟಿಕ್ಕಾಗಿ ಅಚಾನಕ್ಕಾಗಿ ಅದು ನನ್ನ ಕೈ ಸೇರಿತು. ಒಂದು ಭಾನುವಾರ ನಾನು ಹಿಂಗೆ ಪೂಜೆ ಮಾಡಬೇಕಾದ್ರೆ ಅಮಾವಾಸ್ಯೆ ಅನಿಸುತ್ತೆ ಇಲ್ಲ ಹುಣ್ಣಿಮೆ ಅನಿಸುತ್ತೆ, ಚಾಮುಂಡಿ ಬೆಟ್ಟಕ್ಕೆ ಹೋದಾಗ ನನಗೆ ಆ ಬುಕ್ನ ಒಬ್ಬರು ದೇವಸ್ಥಾನಕ್ಕೆ ಹೋದವ್ರಿಗೆಲ್ಲ ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ರು. ಆವಾಗ ಆ ಬುಕ್ ಸಿಕ್ತು. ನನ್ನ ಹತ್ರ ಇದೆ, ಬೇಕಾದ್ರೆ ಅದನ್ನು ಫೋಟೋ ಬೇಕಾದ್ರೆ ನೀವು ಹಾಕ್ತೀನಿ. ಆದರೆ ಅದು ಎಲ್ಲಿ ಸಿಗುತ್ತೆ ಏನು ಅಂತ ನನಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲ. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ಈ ದೇವರಿಗೆ ಯಾವ ಥರ ಹೂವು ಇಷ್ಟ ಆಗುತ್ತೆ ಅಂತ ಹೇಳಿದ್ರೆ ಚಾಮುಂಡೇಶ್ವರಿಗೆ ಸಂಪಿಗೆ ಹೂವು, ಕನಕಾಂಬರ, ಕಾಕಡ, ಮಲ್ಲಿಗೆ ಆ ಥರ ಹೂವು ತುಂಬಾ ಇಷ್ಟ ಆಗುತ್ತೆ. ಅಷ್ಟು ಅಂದರೆ ಈ ದೇವರಿಗೆ ನೀವು ಭಕ್ತಿಯಿಂದ ಕೇಳ್ಕೊಂಡ್ರೆ ಏನನ್ನ ಬೇಕಾದರೂ ಒಳ್ಳೇದು ಮಾಡೋ ಅಂತ ಧೈರ್ಯ ಅಥವಾ ನಿಮಗೆ ಏನಾಗಬೇಕೋ ಅದನ್ನು ಈ ದೇವರು ಕೊಟ್ಟೇ ಕೊಡ್ತಾಳೆ ಅಂತ ಹೇಳ್ಬೋದು. ಸೊ ಫಸ್ಟು ಯಾವುದೇ ವ್ರತ ಅಥವಾ ಯಾವುದೇ ಪೂಜೆ ಮಾಡೋಕ್ಕೆ ಮುಂಚೆನೇ ನಾವು ವಿಘ್ನೇಶ್ವರನ ಪೂಜೆ ಮಾಡ್ಕೋಬೇಕು. ಸೊ ಅದಕ್ಕೆ ನಾವೀಗ ವಿಘ್ನೇಶ್ವರನ ಪೂಜೆ ಮಾಡ್ಕೊಳ್ಳೋ. ಬೆನಕ ಬೆನಕ ಏಕದಂತ ಪಚ್ಚೆಕಲ್ಲು ಪಾಣಿಮೆಟ್ಲು ಒಪ್ಪುವಂಥ ವಿಘ್ನೇಶ್ವರನಿಗೆ ಇಪ್ಪತ್ತೊಂದು ನಮಸ್ಕಾರಗಳು ಅಂತ ವಿಘ್ನ ಇಲ್ದಂಗೆ ನಮ್ಮ ಪೂಜೆ ಎಲ್ಲ ಆಗಲಿ ಅಂತ ಹೇಳ್ಬಿಟ್ಟು ವಿಘ್ನೇಶ್ವರನಲ್ಲಿ ಪ್ರಾರ್ಥಿಸುತ್ತಾ ನಾವು ಈ ಪೂಜೆನ ಶುರು ಮಾಡೋಣ. ನಿಮ್ಗೆ ಏನು ಬೇಕೋ ಅದನ್ನು ನೀವು ಮನಸ್ಸಲ್ಲಿ ಅಂದ್ಕೊಂಡು ನೀವು ಈ ಪೂಜೆನ ಶುರು ಮಾಡಿ. ಸೊ ಆದ್ದರಿಂದ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ. ನಾನು ಈ ಥರ ಪೂಜೆನ ಶುರು ಮಾಡ್ತೀನಿ. ಸೊ ಯಾರ ಯಾರಿಗೆಲ್ಲ ನಿಮ್ಮ ಆಕಾಂಕ್ಷೆಗಳು, ಆಸೆ ಎಲ್ಲ ಈಡೇರಬೇಕು ಅಂತ ಅಂದ್ಕೊಂಡಿರ್ತೀರ, ದಯವಿಟ್ಟು ಈ ಪೂಜೆ ಮಾಡಿ. ನಿಮಗೆ ಹೇಳ್ತೀರಾ, ಇನ್ನೂ ಎರಡು ಆಷಾಢ ಶುಕ್ರವಾರಗಳಿದೆ. ಈ ಪೂಜೆನ ಮಾಡೋದ್ರಿಂದ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ. ಮಾಡಿ ನೋಡಿ, ಪ್ರಯತ್ನ ಮಾಡಿ. ನಿಮಗೂ ಸಹ ದೇವರ ಆಶೀರ್ವಾದ ಇರಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಅದು ಆನಂತರ ನಾನು ಕುಬೇರ ಯಂತ್ರ ಇರುತ್ತೆ ಪಕ್ಕದಲ್ಲಿ, ಆ ಕುಬೇರ ಯಂತ್ರಕ್ಕೆ ಸಹ ಪೂಜೆ ಮಾಡ್ತೀನಿ. ಕುಬೇರ ಯಂತ್ರ ಅಂದರೆ ಕುಬೇರಂದು ನಂಬರ್ಸ್ ಇರುತ್ತೆ, ಆ ನಂಬರ್ಸ್ನ ಇಟ್ಕೊಳ್ಳೋದು, ಅದನ್ನು ಬರ್ದು ನಾವು ಎನ್ವಲಪ್ ಅಂದರೆ ಟ್ರಾನ್ಸ್ಪರೆಂಟ್ ಕವರಲ್ಲಿ ಇಟ್ಟು ಅದನ್ನು ಪೂಜೆ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಮತ್ತು ಅದಕ್ಕೆ ಒಂದು ಲಕ್ಷ್ಮಿಗೆ ಯಾವ ಕುಬೇರ ಯಂತ್ರದ ಲಕ್ಷ್ಮೀ ಪ್ರಿಯವಾದ ವಸ್ತುಗಳು ಅಂದರೆ ಆರು ಬಟ್ಲಡಿಕೆ, ಆರು ಕಾಯಿನು, ಆರು ಕಮಲದ ಹೂವಿನ ಬೀಜ, ಆರು ಒಂದು ಸ ಗೋಮತಿ ಚಕ್ರ, ಮತ್ತು ಆರು ಕರ್ಪೂರ, ಆ ಥರ ಅದನ್ನೆಲ್ಲ ಒಂದು ಬಟ್ಟೆಯಲ್ಲಿ ಇಟ್ಟು ಕುಬೇರ ಅದನ್ನು ಗಂಟು ಕಟ್ಟಿ ಇಟ್ಕೊಂಡಿದ್ದಂತೆ. ಆವಾಗ ಅವ್ರ ಮನೇಲಿ ಲಕ್ಷ್ಮಿ ಯಾವಾಗಲೂ ಇರ್ತಾಳೆ ಅಂತ ಒಂದು ವಾಡಿಕೆ. ಅಲ್ಲಿ ನೋಡಿ ಬುಕ್ ಇಟ್ಟಿದ್ದೀನಲ್ಲ, ಅದೇ ಚಾಮುಂಡೇಶ್ವರಿ ಬುಕ್ಕು. ಆ ಗಟ್ ಗಂಟನ್ನು ಸಹ ನಾವು ಪ್ರತಿ ಶುಕ್ರವಾರ ಇಟ್ಟು ದೇವ್ರ ಮುಂದೆ ಆ ಕುಬೇರ ಯಂತ್ರದ ಮುಂದೆ ಪೂಜೆ ಮಾಡೋದು. ನೆಕ್ಸ್ಟು ತೊಗೊಂಡೋಗಿ ನಮ್ಮದು ಕಬೋರ್ಡಲ್ಲಿ ಇಟ್ಕೊಳ್ಳೋದು ಅದನ್ನು. ಆ ಥರ ನಾವು ಮಾಡೋದ್ರಿಂದ ನಮ್ಮನೆ ಲಕ್ಷ್ಮಿ ಯಾವಾಗಲೂ ಇರ್ತಾಳೆ. ನಾವು ದುಡ್ಡು ಇಡ್ತೀವಲ್ಲ, ಆ ಖಾನೀಲಿ ಇಡಬೇಕು ಅಂತ ಹೇಳ್ತಾರೆ. ಎಕ್ಸ್ಕ್ಯೂಸ್. ಈ ಥರ ನಾನು ಪೂಜೆನ ಮಾಡ್ತೀನಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ಥರ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಇದರಿಂದ ನಿಮಗೆ ಬೇಗ ನೋಟಿಫಿಕೇಷನ್ ಸಿಗುತ್ತೆ ನಾನೇನಾದರೂ ವೀಡಿಯೋನ ಅಪ್ಲೋಡ್ ಮಾಡಿದ್ರೆ. ಹೀಗಿತ್ತು ಇವತ್ತಿನ ನಮ್ಮ ಆಷಾಢ ಶುಕ್ರವಾರದ ಮೊದಲನೇ ವಾರದ ಪೂಜೆ. ಎರಡನೇ ಆಷಾಢ ಶುಕ್ರವಾರದ ಪೂಜೆ ಮಾಡಿದ್ದೀನಿ, ಬಟ್ ಇದೇ ಥರ ವೀಡಿಯೋ ಬರುತ್ತಲ್ವ, ಅದಕ್ಕೆ ನಾನು ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿರ್ತೀನಿ. ನನ್ನ Devika Vijay tips Kannada ಚಾನಲನ್ನು ಯೂಟ್ಯೂಬ್ ಚಾನಲಲ್ಲಿ ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿರ್ತೀನಿ, ನೀವು ಚೆಕ್ ಮಾಡಿ. ಮತ್ತು ನಿಮಗೆ ಖಂಡಿತವಾಗೂ ಒಳ್ಳೆಯದಾಗುತ್ತೆ. ಈ ದೇವ್ರನ್ನ ನಂಬಿ ಪೂಜೆ ಮಾಡಿ, ನಿಮ್ಮ ಕೈಲಿ ಆದಷ್ಟು ಮಾಡಿ. ಹಿಂಗೆ ಮಾಡಬೇಕು ಹಂಗೆ ಮಾಡಬೇಕು ಅನ್ನೋದೇನು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇಲ್ಲ. ನಿಮ್ಮ ಕೈಲಿ ಆದಷ್ಟು ನೀವು ಪೂಜೆ ಮಾಡಿ, ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ ಅಂತ ಹೇಳ್ತೀನಿ. ದೇವರು ಯಾರು ನಂಬ್ತಾರೆ ಅವ್ರನ್ನ ಯಾವುದೇ ಕಾರಣಕ್ಕೂ ಕೈ ಬಿಡಲ್ಲ. ನಾನು ರಾಯರಾಗಿರ್ಬೋದು, ರಾಘವೇಂದ್ರ ಸ್ವಾಮಿ ಆಗಿರ್ಬೋದು, ನಂಜನಗೂಡು ನಂಜುಂಡೇಶ್ವರ ಆಗಿರ್ಬೋದು, ಎಲ್ಲ ದೇವರು ಅಷ್ಟೇ, ಎಲ್ಲ ದೇವ್ರೂ ಒಂದೇ. ನಿಮ್ಮ ನಂಬಿಕೆ ಯಾವ ಥರ ಇರುತ್ತೆ ಆ ಥರ ನಿಮಗೆ ದೇವರು ಸಹ ಒಳ್ಳೇದು ಮಾಡ್ತಾನೆ ಅಂತ ಹೇಳಬೇಕು. ಸೊ ಸಿಗೋಣ, ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತೀನಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thanks for watching.